ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೇ ಒಂದು ಬೊಂಬಾಟ್ ಊಟದ ರೆಸಿಪಿ ತೊಗೊಂಬಂದೇವ್ರಿ. ಏನ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಮನ್ಯಾಗ ನಾ ಇದ್ದಿದ್ರಾಗ ಒಂದು ಮಸ್ತ್ ದಾಲ ಹಂಗೆ ಸಿಂಪಲ್ ಆಗಿರುವಂತಹ ಆದ್ರೆ ಅತೀ ರುಚಿಯಾಗಿರುವಂತಹ ರೈಸ್ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ತೋರ್ಸೋದಿವ್ರಿ. ಇವೆರಡರು ಕಾಂಬಿನೇಷನ್ ಏನೈತಿರಲ್ಲ ಇಟ್ಟು ಮಸ್ತ್ ಇರ್ತೈತ್ರಿ, ನೀವು ಪಿದಾ ಆಗಿ ಹೋಗ್ಬಿಡ್ತೀರಿ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ. ಸಬ್ಸ್ಕ್ರೈಬ್ ಒತ್ತಿಲ್ಲ ಅಂತಂದ್ರೆ ಒತ್ತಿ ಬಿಡಿ. ಈಗ ಮೊದಲಿಗೆ ಏನು ಮಾಡೋದ್ರಿ ಅಂತಂದ್ರೆ ಒಂದು ಅರ್ಧ ಕಪ್ ಕಡಲೆಬೇಳೆಯನ್ನು ತೊಗೋಬೇಕಾಕೈತ್ರಿ. ಒಂದು ಅರ್ಧ ಕಪ್ ಕಡಲೆಬೇಳೆ ಏನು ಮಾಡೋದ್ರಿ ಅಂತಂದ್ರೆ ಕುಕ್ಕರ್ದಾಗ ಹಾಕಿ ಒಂದ್ಸಲ ನೀರು ಹಾಕಿ ತೊಳ್ಕೊಂಡು ತೊಗೊಬರ್ರಿ. ಪ್ರತಿ ಸಲ ನಾವು ಈ ತೊಗರಿ ಬೇಳೆ ಮತ್ತು ಬೇರೆ ಬೇರೆ ಬೇಳೆಯಿಂದ ತೋರಿಸ್ತಿದ್ದೀವಿ ರೀ. ಅದಕ್ಕೆ ಈ ಸಲ ಡಿಫ್ರೆಂಟಾಗಿ ಅಂತೇಳಿ ಕಡಲೆಬೇಳೆಯಲ್ಲಿ ತೋರಿಸತ್ತಿದ್ದೀವಿ. ಒಂದ್ಸಲ ತೊಳೆದಾದ್ಮೇಲೆ ತ ವಾಪಸ್ ಅದಕ್ಕೆ ನೀರು ಹಾಕಿ ಅದಾದ್ಮೇಲೆ ತ ಅದಕ್ಕೆ ಒಂದು ಟೊಮೆಟೊ ಅಥವಾ ಒಂದರಿಂದ ಎರಡು ಟೊಮೆಟೊ ಸಣ್ಣ ಅಂದ್ರೆ ದಮ್ ದಮಂಗಿನ ಕಟ್ ಮಾಡಿ ಅದ್ರ ಹಾಕ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೌದೋ ಇಲ್ಲೋ ಅನ್ನುವಂಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹೋಗಿರಿ. ಮತ್ತು ಬೆಳ್ಳುಳ್ಳಿ ಎಸಳು ಒಂದು ಏಳೆಂಟು ಬೆಳ್ಳುಳ್ಳಿ ಎಸಳನ್ನು ಅದ್ರಾಗ ಹಾಕ್ರಿ. ಒಂದೀಟ್ ಅಂದ್ರೆ ಒಂದೀಟ ನಾವು ಚಕ್ಕೆ ಅಥವಾ ದಾಲ್ಚಿನ್ನಿ ಹಾಕೋಣ ರೀ. ಒಂದು ದಪ್ಪ ಏಲಕ್ಕಿ ಅಥವಾ ಕಪ್ಪು ಏಲಕ್ಕಿಯನ್ನು ಹಾಕೋಣ. ಮತ್ತು ಅದ್ರ ಜೊತೆ ಒಂದು ಎರಡು ಹಸಿಮೆಣ್ಸಿಕಾಯಿನೂ ಹಾಕೋಣ. ಗೊತ್ತಾತ್ರಲ್ಲ, ಒಂದು ಎರಡು ಹಸಿಮೆಣ್ಸಿಕಾಯಿ ಹಾಕಿದ ಮೇಲೆ ಮುಂದಕ್ಕೆ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಅದಕ್ಕಿಂತ ಕಡಿಮೆ ಹಾಕಿದ್ರೆ ನಡಿತೈತಿ ಅರಿಶಿನ ಪುಡಿ ಅಷ್ಟೆ. ಅದಾದ್ಮೇಲೆ ಸ್ವಲ್ಪ ಉಪ್ಪು, ಭಾಳ ಏನು ಬೇಕಾಗಿಲ್ಲ ಯಾಕಂದ್ರೆ ಮತ್ತೊಮ್ಮೆ ಹಾಕತ್ತಿರ್ತೀವಿ ಹೆಂಗಿದ್ರು. ಅದಾದ್ಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಚಂದಂಗಿ ಮಿಕ್ಸ್ ಮಾಡೋಕ್ಕಿಂತ ಮೊದಲು ರೀ ಅದ್ರಾಗ ಏನು ಮಾಡಿರಿ ಅಂತಂದ್ರೆ ಒಂದು ಅರ್ಧ ಟೀ ಸ್ಪೂನ್ ರೀ ತುಪ್ಪ ಹಾಕಿ ಅಲ್ಗಾಡಿಸಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಯಾಕ ಇಟ್ಬಿಟ್ರಿ. ಮೂರು ಸೀಟಿ ಹೊಡಿಲ್ಲ ಅದ ಕಡೆ. ಅಲ್ಲಿ ತನಕ ಏನು ಮಾಡಿರಿ ಅಂತಂದ್ರೆ ಈ ಕಡೆ ಒಂದು ಬೌಲ್ದಾಗ ನಾವಿಲ್ಲಿ ಒಂದೂವರೆ ಕಪ್ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೆವು. ನೀವು ಬಾಸ್ಮತಿ ಅಕ್ಕಿಯನ್ನು ಮಾಡೋರಿದ್ರೆ ನೀವು ತೊಗೋಬೋದು, ಇಲ್ಲ ಬೇರೆದನ್ನ ಮಾಡ್ತಂತಂದ್ರೆ ಮಾಡ್ಬೋದು ರೀ. ಆದ್ರೆ ಬಾಸ್ಮತಿ ಅಕ್ಕಿಲೇ ಚಲೋ ಆಗ್ತೈತಿ. ಹಂಗೆ ಆ ಅಕ್ಕಿ ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ಒಂದ್ಸಲ ತೊಳ್ಕೊಂಡು ಬರ್ರಿ. ತೊಳೆದಾದ್ಮೇಲೆ ಅವನ್ನ ನೀರು ಹಾಕಿ ನೆನ್ಯಾಕ ಇಟ್ಬಿಡ್ರಿ. ಒಂದು ಹತ್ತು ನಿಮಿಷ ರೀ ಚಂದಂಗಿ ನೆನಿಲಿ. ಹತ್ತರಿಂದ ಹದಿನೈದು ನಿಮಿಷ ಇಟ್ಟರು ಏನಾಗಂಗಿಲ್ಲ ರೀ. ಈ ಕಡೆ ಚಲೋ ತಂಗಿ ನೆನಿತಾವ. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ರೈಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋರಿ. ಅದಕ್ಕೆ ಒಂದು ಹಂಡಿ ಅಥವಾ ಒಂದು ಯಾವ್ದಾರ ಪಾತ್ರೆದಾಗ ಸ್ವಲ್ಪ ನಾವು ತುಪ್ಪ ಕಾಯಕ್ಕೆ ಹಾಕಿದೆವು. ತುಪ್ಪ ಅದು ಕರಿಗಿದ ಮೇಲೆ ನೆಕ್ಸ್ಟ್ ಅದಕ್ಕೆ ಒಂದು ಎರಡು ಒಂದು ಈಟ ಅಂಚ ನಾವು ದಾಲ್ಚಿನಿ, ಹಂಗೆ ಒಂದು ಏಲಕ್ಕಿ, ಒಂದು ದಪ್ಪ ಏಲಕ್ಕಿ ಹೇಳೋದು ನೆನಪಿಟ್ಕೋತ ಹೋಗ್ರಿ, ಇಲ್ಲ ಒಂದು ಕಡೆ ನೋಟ್ ಮಾಡ್ಕೊರಿ. ಹಂಗೆ ಒಂದು ಎರಡು ಪಲಾವ್ ಎಲೆ, ಅದಾದ್ಮೇಲೆ ತ ನೆಕ್ಸ್ಟ್ ಅದಕ್ಕೆ ಒಂದು ಒಂದು ಟೀ ಸ್ಪೂನ್ ನಾವು ಜೀರಿಗೆಯನ್ನು ಹಾಕಾಕತ್ತೀವಿ ರೀ. ಗೊತ್ತಾದ್ರಲ್ಲ, ಇವನ್ ಸ್ವಲ್ಪ ನೀವು ತಿರುವಾಡಿದ ಮೇಲ್ತ ಅದಕ್ಕೆ ಒಂದು ನಾಲ್ಕೈದು ಹಸಿ ಮೆಣಸಿಕಾಯನ್ನು ಹಾಕ್ರಿ. ಸಣ್ಣಂಗೆ ಅಂದ್ರೆ ಸಣ್ಣ ಸಣ್ಣಂಗೆ ಕಟ್ ಮಾಡ್ಬೋದು, ಇಲ್ಲ ದಮ್ ದಮ್ಮಂಗೆ ಹಿಂಗೆ ಕಟ್ ಮಾಡಿನೂ ಒಗಿಬೋದು ರೀ. ಈ ಹಸಿಮೆಣ್ಸಿಕಾಯಿ ಹಾಕಿದ ಮೇಲ್ತ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಇರ್ತೈತಿರಲ್ಲ, ಅದನ್ನು ಉದ್ದುದ್ದಾಗೇನ ಕಟ್ ಮಾಡಿ ಅದ್ರಾಗ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಅದಾದ್ಮೇಲೆ ಹಸಿ ಬಟಾಣಿ ಇದ್ದು ಅಂತಂದ್ರೆ ಹಾಕ್ರಿ. ನಾರ್ಮಲ್ jeera rice ಮಾಡ್ತಿಲ್ಲ, ಅದಕ್ಕಿಂತ ಮಸ್ತ್ ಮಾಡಲಿ ಅಂಥೇಳಿನ ಈಗ ಎಲ್ಲ ಹಾಕಿ ಮಾಡತ್ತಿದ್ವಿ. ಗೊತ್ತಾತ್ರಲ್ಲ, ಇವನ್ನ ಸ್ವಲ್ಪ ನೀವು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅಕ್ಕಿ ನೆನೆಯಾಕಿಟ್ಟಿರ್ತೀವಿ ನೋಡ್ರಿ, ಆ ಅಕ್ಕಿ ಚಂದಂಗಿ ನೆನೆದ ಇರ್ತಾವ್ರಿ. ಆ ನೆನೆದಿದ್ದ ಅಕ್ಕಿಯನ್ನು ತಂದು ಇಲ್ಲಿ ಹಾಕಿ ಅದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪು ಹಾಕೋನು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋನು, ಗೊತ್ತಾದ್ರಲ್ಲ. ಇದಾದ ಮೇಲೆ ನೆಕ್ಸ್ಟ್ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಹಂಗೆ ಸಾವಕಾಶ ಮಾಡ್ಬೇಕ್ರಿ, ಯಾಕಂತಂದ್ರೆ ಅಕ್ಕಿ ಮುರಿ ಚಾನ್ಸಸ್ ಇರ್ತಾವಲ್ರಿ. ಅದಕ್ಕೆ ಸ್ವಲ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನೀರನ್ನು ಹಾಕೋಣ. ನೀರು ನೀವು ಮೊದಲು ಕುದಿಸಿ ಇಟ್ಕೊಂಡ್ರಿ ಅಂತಂದ್ರೆ ಈಸಿ ಆಗಿ ಜಲ್ದಿ ಆಗಿಬಿಡ್ತದೆ. ಅದಕ್ಕೆ ನೀರು ಎಷ್ಟು ರೀ ಅಂತಂದ್ರೆ ಒಂದು ಎರಡೂವರೆ ಕಪ್ ನೀರನ್ನು ಹಾಕಿದೀವಿ. ಯಾಕೆ ಎರಡೂವರೆ ಕಪ್ ಮೂರು ಕಪ್ ಹಾಕ್ಬೋದೈತ್ರಿ, ಆದ್ರೆ ಅಕ್ಕಿ ಸ್ವಲ್ಪ ಜಾಸ್ತಿ ನೆನೆದಿದ್ದು ಅಂತಂದ್ರೆ ಎರಡೂವರೆ ಕಪ್ ಹಾಕ್ರಿ. ಭಾಳ ತನಕ ನೆನೆದಿರಲಿಲ್ಲ ಅಂತಂದ್ರೆ ಮೂರು ಕಪ್ ತಂದು ನೀರನ್ನು ನೀವು ಹಾಕ್ರಿ. ಅದಾದ್ಮೇಲೆ ತ ಕರೆಕ್ಟಾಗಿ ಕುದಿಸ್ರಿ. ಇಲ್ಲ ನೀವು ಕುಕ್ಕರ್ದಾಗ ಮಾಡ್ಕೋತಂತಂದ್ರೆ ಮಾಡ್ಕೋಬೋದು, ಆದ್ರೆ ಹೊರಗಣ ಚಲೋ ಆಗ್ತೈತಿ. ಅದಕ್ಕೆ ನಾವು ಬೇರೆ ಪಾತ್ರೆಯನ್ನು ತೊಗೊಂಡಿದ್ದೆವು, ಗೊತ್ತಾದ್ರಲ್ಲ. ಇದನ್ನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಕುದಿಸಿದಾದ್ಮೇಲೆ ತ ರೈಸ್ ಚೆನ್ನಾಗಿರ್ತೈತಿ. ಈಗ ಬಂದ್ ಮಾಡಂಗಿಲ್ಲ ಗ್ಯಾಸ, ಲೋ ಫ್ಲೇಮ್ದಾಗಿಟ್ಟು ಇನ್ನೊಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡದ್ರಿ. ಆಮೇಲೆ ತ ಭಾಳ ಮಸ್ತಾಗಿ ರೈಸ್ ರೆಡಿ ಆಗಿರ್ತೈತಿ. ಇನ್ನು ಈ ಕಡೆ ಬೇಳೆ ಕುದಿಯಾಕಿಟ್ಟಿದ್ದೇವ್ರಲ್ಲ, ಅವನ್ನ ನೋಡ್ಬೋದು ನೀವು. ಮೂರು ಸೀಟಿ ಆದ್ಮೇಲೆ ತ ಬರ್ಬರಿಯಾಗಿ ಬೇಳೆ ಅದು ಎಲ್ಲ ಕುದ್ದಿರ್ತಾವು. ಈಗ ಏನು ಮಾಡ್ಬೇಕ್ರಿ, ಆ ದಪ್ಪ ಏಲಕ್ಕಿ ಹಂಗೆ ಇನ್ನೊಂದು ಏನು ಹಾಕಿದೇವ್ರಿ ನಾವು ದಾಲ್ಚಿನಿ, ಇವೆರಡೂ ನಾವು ತಕ್ಕೊಂಬಿಡ್ನು. ಇದ್ರದ್ದು ಕೆಲಸ ಮುಗ್ದೈತಿ, ಇವೆರಡು ತೆಗೆದ ಇಟ್ಕೊಂಬಿಡ್ರಿ. ಮುಂದಕ್ಕೆ ಈ ಕಡೆ ನೀವು ಬೇಳೆ ನೋಡ್ಬೋದ್ರಿ, ಚಲೋ ತಂಗಿ ಕುದ್ದಾವು, ಬರಬ್ಬರಿನ ಕಾಣತಾವು. ಹಿಂಗೆ ನಮಗೆ ಬೇಳೆ ಕುದ್ದ ಬರ್ಬೇಕು ತೀತ್ರಲ್ಲ. ಇವು ಭಾಳ ಮಸ್ತ್ ಆಗ್ತೈತೆ. ನೀವು ಎಂದ ಕಡ್ಲಿ ಬೇಳೆನ ಈ ರೀತಿ ನಾವು ತೋರಿಸುವಂಗೆ ಸಾಂಬಾರು ಮಾಡಿಲ್ಲ ಅಂತಂದ್ರೆ ಒಂದು ಸಲ ಮಾಡಿರಿ, ಭಾಳ ಇಷ್ಟ ಆಗ್ತೈತಿ ಎಲ್ಲರಿಗೂ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಒಂದೇನ್ರೆ ಚೆನ್ನಾಗಿ ಬಿಟ್ಟಿರೋದು ಇತ್ತಂದ್ರೆ ಅದನ್ನು ಬರೋಬ್ಬರಿಯಾಗಿ ಗರ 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 ಸ್ವಲ್ಪ ತಿರುಗಿಸಿ ಇಡ್ರಿ. ಹಂಗೆ ಮುಂದೆ ಈ ಸಾಂಬಾರು ಮಾಡೋಕೆ ಒಂದು ಕಡಾಯಿದಾಗ ತುಪ್ಪ ಮತ್ತು ಎಣ್ಣೆ ಎರಡು ಸೇರಿ ಕಾಯಕಿಟ್ಟಿದ್ದೀವಿ ನಾವು. ನೀವು ಒಂದನ್ನು ತಗೋಬೋದು. ಮತ್ತು ಅದ್ರಾಗ ರೀ ಸಾಸ್ವಿ ಜೀರಿಗೆ ಎರಡು ಸ್ವಲ್ಪ ಸ್ವಲ್ಪ ಹಾಕ್ರಿ. ಹಂಗೆ ಒಂದು ಚಿಟಿಕ ಇಂಗನ್ನು ಹಾಕ್ರಿ ತೀತಿರ್ಲ. ಇಂಗ ಸಾಸ್ವಿ ಜೀರಿಗೆ ಅದಾದ ಮೇಲೆ ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ, ಒಂದು ಎರಡು ಪುಲಾವ್ ಎಲೆ, ಸ್ವಲ್ಪ ಬೆಳ್ಳುಳ್ಳಿ ಹೆಸರು ಸಣ್ಣಂಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಹೆಸರು, ಆಮೇಲೆ ತ ಒಂದು ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೇವೆ ಶುಂಠಿ ಅದನ್ನು ಹಾಕ್ರಿ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಸಣ್ಣಂಗೆ ಕಟ್ ಮಾಡಿ ಇಲ್ಲಿ ನೀವು ಹಾಕಬೇಕಾಕೈತಿ. ಏನೇನು ಎಲ್ಲ ಈಸಿ ಇದಾವೆ, ಎಲ್ಲ ಮನ್ಯಾಗಿರುವಂಥವು ಅದಾವೆ ರೀ. ಇದ್ರಾಗ ಭಾಳ ಆವ ಈವ ಅಂತ ಏನೂ ಇಲ್ಲ, ಸಿಂಪಲ್ ಆಗಿನ ಅದಾವೆ ಎಲ್ಲ ಇಂಗ್ರೀಡಿಯೆಂಟ್ಸ್, ಗೊತ್ತಾದ್ರಲ್ಲ. ಇದಾದ ಮೇಲೆ ತ ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಚಂದಂಗೆ ಕರಗುತ್ತನ ಅಥವಾ ಸಾಫ್ಟ್ ಆಗುತ್ತನ ನೀವು ಫ್ರೈ ಮಾಡಿರಿ, ಗೊತ್ತಾತ್ರಲ್ಲ. ಇದಾದ ಮೇಲೆ ತ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ಉಳ್ಳಾಗಡ್ಡಿ, ಅಲ್ಲಿ ತನಕ ತಿರುಗಾಡ್ಕೋತ ಇರಿ. ಮುಂದಕ್ಕೆ ಅದ್ರಾಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ರಿ. ಅರ್ಶಿನ ಪುಡಿ ಆದ್ಮೇಲೆ ನಿಮಗೆ ಖಾರ ಎಷ್ಟು ಬೇಕೋ ನೋಡಿ ಅಷ್ಟು ಕೆಂಪು ಖಾರದ ಪುಡಿ ಹಾಕ್ರಿ. ಮತ್ತು ಇದನ್ನ ಇನ್ನೊಂದು ಸ್ವಲ್ಪ ಮಸ್ತ್ ಮಾಡ್ಬೇಕಂತಂದ್ರೆ ನಾವು ತೋರಿಸಿರ್ತೀವಲ್ಲ Saviruchiya sobagu ಸಾಂಬಾರು ಪೌಡ್ರನ್ನ ಹಾಕ್ರಿ. ನಾವು ನಿಮಗೆ ಈಗಾಗಲೇ ತೋರಿಸಿದೀವಿ ಮನ್ಯಾಗ ಹೆಂಗೆ ಮಾಡೋದು ಅಂತೇಳಿ. ಅದು ಹಾಕಿ ಅದಾದ್ಮೇಲೆ ತ ನೆಕ್ಸ್ಟ್ ಅದನ್ನ ಏನು ಮಾಡಿರಿ ಅಂತಂದ್ರೆ ಮಿಕ್ಸ್ ಮಾಡಿರಿ ಚಂದಂಗಿ ಕೂಡ್ಲೆ. ಅದು ಮಸಾಲೆ ಅದು ಏನೇನು ಹಾಕಿರ್ತೀವಲ್ಲ ಅದೆಲ್ಲ ಕೂಡಿತು ಅಂತಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈಗ ಏನು ಮಾಡ್ಬೇಕ್ರಿ, ಈಗ ನಾವು ಏನು ಕುದಿಸಿಟ್ಟಿದ್ದೇವಲ್ಲ ಆ ಕುದಿಸಿ ಚಂದಂಗೆ ಸ್ವಲ್ಪ ಬೀಟ್ ಮಾಡಿ ಇಟ್ಕೊಂಡಿದ್ದೇವೆ ಕಡ್ಲೆಬೇಳೆ, ಅವ್ನ ತಂದ ಇಲ್ಲಿ ನಾವು ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಸಮಾಧಾನಲೆ ಆರಾಮ್ ಸರಿಯಾಗಿ ಮಾಡಿರಿ, ಭಾಳ ಮಸ್ತ್ ಅನಿಸ್ತತಿ. ಮಧ್ಯಾಹ್ನ ನಿಮಗೆ ಕಾಯಿಪಲ್ಲೆ ಚಪಾತಿ ಆದ ಇದ ಏನು ಮಾಡಕ್ಕೆ ಬೇಸರ ಆದಾಗ ಬರೀ ಇವೆರಡ ಮಾಡಿರಿ, ಇಟ್ಟು ಮಸ್ತ್ ಆಕೈತ್ರಿ ಊಟ. ನಿಮ್ಗೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಇನ್ನೊಂದು ಸ್ವಲ್ಪ ಕುಕ್ಕರ್ದಾಗ ಬೇಕಂದ್ರೆ ನೀರು ಹಾಕಿ ನೀವಿಲ್ಲಿ ಹಾಕೋಬೋದು, ಗೊತ್ತಾದ್ರಲ್ಲ. ಇಲ್ಲ ನಮಗೆ ಗಟ್ಟಿನೇ ಇರಲಿ ಅಂತಂದ್ರೆ ನೀರು ಅದು ಎಕ್ಸ್ಟ್ರಾ ಹಾಕಕ್ಕೆ ಹೋಗಬೇಡ. ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಚಂದಂಗಿ ಕುದಿಸ್ರಿ. ಆಮೇಲೆ ತ ನಡ್ಬಾರ್ಕು ನಡ್ಬಾರ್ಕು ತೆಗ್ದ ನೋಡ್ಕೋತೇರಿ, ಸ್ವಲ್ಪ ತಿರುವಾಡ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ. ಇಷ್ಟು ಮಸ್ತಾಗಿ ಇದನ್ನು ನೀವು ಯಾವಾಗ ಬೇಕಾದ ಇದನ್ನು ನೀವು ಚಪಾತಿ ಜೊತೆ ತಿಂತನಂದ್ರೆ ತಿನ್ಬೋದು ರೀ. ಎಲ್ಲದ್ರ ಜೊತೆನೂ ಒಂದು ಭಾಳ ಮಸ್ತ್ ಅಂದ್ರೆ ಮಸ್ತ್. ಸ್ವಲ್ಪ ಗಟ್ಟಿ ಇತ್ತಂದ್ರೆ ನೀವು ಚಪಾತಿ ಜೊತೆ ಭಾಳ ಮಸ್ತ್ ಅನಿಸ್ತೈತೆ ರೀ. ಹಂಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಹಾಕಿ ಅದನ್ನು ಮತ್ತೊಮ್ಮೆ ನೀವು ತಿರುವಾಡಿ, ಗೊತ್ತಾತ್ರಲ್ಲ. ಚಂದಂಗಿ ತಿರುವಾಡಬೇಕು, ಅದು ಚಲೋ ತಂಗಿ ಕುದಿಲೂ ಬೇಕು, ಗೊತ್ತಾತ್ರಲ್ಲ. ಇಷ್ಟ ಸಿಂಪಲ್ಲಾಗಿ ನೀವು ಈ ಸಾಂಬಾರನ್ನು ಮಾಡ್ಕೋಬೋದು ರೀ. ಇದಾದ್ಮೇಲೆ ನಿಮಗೆ ಬೇಕಂತಂದ್ರೆ ಇದಕ್ಕೆ ತಡ್ಕ ಕೊಡ್ತನಂತಂದ್ರೆ ಸ್ವಲ್ಪ ತುಪ್ಪ ಕಾಸಿ ಅದ್ರಾಗ ನಿಮ್ಗೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ಅವನ್ನ ಹಾಕಿ ನೀವು ತಡ್ಕ ಕೊಡ್ಬೋದು, ಗೊತ್ತಾತ್ರಲ್ಲ. ಈಗ ರೈಸೂ ರೆಡಿ ಐತಿ, ಆ ದಾಲೂ ರೆಡಿ ಐತ್ರಿ. ಎರಡೂ ಮಸ್ತ್ ಕಾಂಬಿನೇಷನ್ ಅಂಥೇಳಿ ನೋಡಿದ ಕೂಡ್ಲೇನ ಗೊತ್ತಾಗ್ತೈತಿ. ರೈಸ್ಗೆ ಹಂಗೆ ಆ ಸಾಂಬಾರಿಗೆ ಎರಡಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿರಿ. ಆಮೇಲೆ ಅದನ್ನು ಮಿಕ್ಸನು ಮಾಡಿ ತೀತ್ರಲ್ಲ. ಇಷ್ಟ ಸಿಂಪಲ್ಲಾಗಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಎರಡು ಅದ್ಭುತವಾದಂಥ ರೆಸಿಪಿಗಳನ್ನ ತೋರಿಸಿದೆವು. ಇವ ಮಾಡ್ಕೊಳಕ್ಕೂ ಈಸಿ ಅದಾವ್ರಿ, ಇಂಗ್ರೀಡಿಯೆಂಟ್ಸೂ ಅಷ್ಟೇನಿಲ್ಲ. ಹೌದು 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 ಅನ್ಕೋತೇಳಿ ಭಾಳ ಏನು ಹೇಳಿಲ್ರಿ, ಮನ್ಯಾಗ ಇದ್ದಿದ್ದನ್ನು ಹೇಳಿದ್ದೀವಿ. ಹಾಗಾದ್ರೆ ನೀವೇನು ಮಾಡ್ಬೇಕ್ರಿ, ತಪ್ಪಲಾರ್ದ ಟ್ರೈ ಮಾಡಬೇಕು. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ವಾಪಸ್ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಭಾಳ ಇಷ್ಟಪಟ್ಟು ತಿಂತೀರಿ ನಾವು, ಗ್ಯಾರಂಟಿ ಇದಕ್ಕೆ. ಯಾಕಂತಂದ್ರೆ ನಾವು ತಿಂದ ಮ್ಯಾಲ ನಿಮಗೆ ಹೇಳತ್ತಿದ್ದೀವಲ್ರಿ. ಹಂಗಾದ್ರೆ ಸರ್ವ್ ಮಾಡುವಾಗ ಸ್ವಲ್ಪ ರೈಸ, ಆಮೇಲೆ ಅದ್ರ ಬಾಜು ಸಾಂಬಾರ, ಬಾಜು ಒಂದು ಈಟ್ ನಿಂಬೆ ಹಣ್ಣಿನ ರಸ ಮ್ಯಾಲೆ ಹಿಂಡ್ರಿ. ಆಮೇಲೆ ತ ನೆಕ್ಸ್ಟ್ ಅದ್ರ ಜೊತೆ ಸ್ವಲ್ಪ ಉಳ್ಳಾಗಡ್ಡಿ ಇದ್ರೆ ಕಡ್ಕೊಂಡು ತಿನ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.